ಲೋಡಿಂಗ್ ಮಾಡಾಕತ್ತಾರ. ಇದೊಂದು ಬಂಡಲ್ ಹಾಕ್ಯಾರ ಆಗಲೇ, ಅದು ಹಾಕಾತಾರ ಈಗ. ನಾವೆಲ್ಲ ನಿಂದ್ರಿಸ್ಕೊಂಬಂದಿದ್ವಿ, ಆದರೆ ಇವರು ಮನಗಿಸ್ತಾರ ಅವನಷ್ಟು. ಮನಗಿಸ್ ಲೋಡಿಂಗ್ ಇವ್ರದ್ದು. 40ರಷ್ಟು ಹಾಕಿವೆ. ಊಟ ತೊಗೊಂಡೀವಿ, ಮೀನದ ಊಟ, ನಾನು ಮತ್ತು ರಂಜಾನ. ಪೂರಾ ಜಾತ್ರೆ ಐತಿ ನೋಡ್ರಿ, ಪೂರಾ ಜಾತ್ರೆ ಐತಿ ನೋಡ್ರಿ ಬಾದಾಮ್ಯಾಗ. ನಾವು ಜಾತ್ರೆಗೆ ಹಾಸಿ ಹೋಗ್ಬೇಕಾಗೈತಿ ಈಗ. ರೋಡ್ ಎಲ್ಲ ಬಂದ್ ಮಾಡಿಬಿಟ್ಟಾರ ನೋಡ್ರಿ ಇಲ್ಲಿ. ಜಾತ್ರೆಯಾಗ ಹೋಗ್ಬೇಕು ಮೇನ್, ಅದಕ್ಕೆ ಹೊಂಟೀನಿ ಈಗ. ನೋಡ್ರಿ, ಜಾತ್ರೆ ಫುಲ್ ಐತಿ, ಎಲ್ಲ ರೋಡ್ ಬಂದ್ ಮಾಡಿಬಿಟ್ಟಾರ. ಎಲ್ಲ ಬರೀ ಜಾತ್ರೆಯಾಗ ಹೋಗ್ಬೇಕು. ಲೋಡ್ ಗಾಡಿ ತಗೊಂಡು.
400 meters, turn left onto Banshan.
ಇವತ್ತು 27ನೇ ತಾರೀಕು ಬೆಳಗ್ಗೆನೇ ಎದ್ದು ಕಂಪ್ನಿಗೆ ಬಂದೀವಿ. ನಮ್ದು ಇವತ್ತು ಎರಡನೇ ಪಾಳೆ ಐತಿ. ನಮ್ದು ಲೋಡಿಂಗ್ ಬಂದೈತಿ. ಶರೀಫ್ ಅಜ್ಜಂದು ಒಂದನೇ ಪಾಳೆ ಐತಿ. ಶರೀಫ್ ಅಜ್ಜ ಅಲ್ಲಿ ಲೋಡಿಂಗ್ ಹಚ್ಚಾನ, ಶಿವಮೊಗ್ಗ 2 ಪಾಯಿಂಟ್ ಟಾಟಾ ಏಸಿ ಅಂತ ಹಚ್ಚಾನ. ಈಗ ನೆಕ್ಸ್ಟ್ ನಮ್ದು ಐತಿ. ಯಾವ್ದಾರ ಬಂದ್ರೆ ಇವತ್ತು ಲೋಡ್ ಮಾಡೋಣ. ಹಾಗೆ ಈಗ ನಮ್ಮ ಗಾಡಿ ಲೋಡಿಂಗ್ ಬಂದೈತಿ. ಲೋಡಿಂಗ್ ಹಚ್ಚಂದಾರ, ಲೋಡಿಂಗ್ ಹಚ್ಚೋಣ, ಲೋಡಿಂಗ್ ಹಚ್ಚಿ ಲೋಡ್ ಮಾಡೋಣ. ಲೋಡಿಂಗ್ ಮಾಡತ್ತಾರ. ಗಾಡಿ ಲೋಡ್ ಮಾಡಿ ಪೂರಾ ಹಗ್ಗ ಹಗ್ಗ ಹಾಕಿ ಇಲ್ಲಿ ಸೈಡ್ ತೊಗೊಂಡಿನಿ. ಇನ್ನೂ ಹಗ್ಗ ಹಾಕ್ಬೇಕು. ಇದು ನಮ್ಮ ಮುತ್ಯಾಂದದ ಟಾಟಾ ಏಸಿ ಮಾಲ್ ತುಂಬ ನೀವು ಶಿವಮೊಗ್ಗಕ್ಕೆ 2 ಪಾಯಿಂಟ್. ನಮ್ಮದೊಂದು ಲೋಡ್ ಆಗೈತಿ. ಎಲ್ಲಾಗಿ ಬಿಲ್ ಗಿಲ್ಲದು ಎಲ್ಲ ಬಂದೈತೆ ನಮ್ದು. ಬಿಲ್ ತೊಗೊಂಡು ಈಗ ಡೀಸೆಲ್ ಹಾಕ್ಸಕ್ ಹೊಂಟೀನಿ. ಡೀಸೆಲ್ ಹಾಕಿಸಿ ಸೀದಾ ಮನೆಗೆ ಹೋಗೋಣ. ನಮ್ದು ಸ್ವಲ್ಪ ಮನ್ಯಾಗ ಇಲ್ಲೆಲ್ಲ ತೊಗೊಂಡಿನಿ. ಇಲ್ಲಿ ಡೀಸೆಲ್ ಹಾಕ್ಸಾತೇನಿ ಈಗ. ಫುಲ್ ಫುಲ್ ಟ್ಯಾಂಕ್ ಮಾಡಿಸ್ಬೇಕು. ಎಷ್ಟಾತ್ರದ? 2999 ರೂಪಾಯಿ.
5500.
ಅಲ್ಲ, 3000 ಹಾಕ್ತೇನೆ ಬಿಡ್ರಿ. ಫೈನಲ್ ಆಗಿ ಈಗ ಡೀಸೆಲ್ ಗೀಸೆಲ್ ಹಾಕ್ಸ್ಕೊಂಡು ಬಿಟ್ಟೇನಿ. ಈಗ ಸೀದಾ ಮನೆಗೆ ಹೋಗೋಣ ಈಗ. ಫೈನಲ್ ಆಗಿ ಮನೆಗೆ ಬಂದು ನಮ್ದು ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಕೆಲಸ ಮುಗಿಸಿ ಸೀದಾ ಈಗ ಹೊಂಟೇನಿ. ಈಗ ಎಲ್ಲೇದ್ರಪ್ಪ ಅಂದ್ರೆ ಇಲ್ಲೇ ರಿಂಗ್ ರೋಡ್ ಟಚ್ ಆಗತ್ತೇನಿ. ಈಗ ಪೂಜೆ ಗೀಜೆ ಮಾಡ್ಕೊಂಡು ಬಿಟ್ಟೇನಿ ಗಾಡಿ ಎಲ್ಲ.
ಒಂದು ಸ್ವಲ್ಪ ಇಲ್ಲೇ ಸೈಡ್ ಹಾಕೋನಿಗೆ ರಂಜಾನ್ ಬರೋ ಮಟ್ಟ. ಎಲ್ಲಿದೇನಪ್ಪ ಅಂದ್ರೆ ನಾನು ಸಿಟಿ ಬಿಟ್ಟು ಹೊರಗೆ ರಿಂಗ್ ರೋಡ್ ಐತಲ್ಲ, ಅಲ್ಲಿದ್ದೇನೆ ಕುಸುಗಲ್ ಸಮೀಪ. ನಮ್ಮ ಕೂಡಿ ಇವತ್ತು ರಂಜಾನು ಬರಾಕತ್ತಾನ. ಅವಂದು ಗಾಡಿ ಲೋಡ್ ಆಗೈತಿ. ಅವ್ನ ಗಾಡಿ ಎಲ್ಲಿಗಪ್ಪ ಅಂದ್ರೆ ಬಸವನ ಬಾಗೇವಾಡಿಗೆ ಲೋಡ್ ಆಗೈತಿ. ನಾನು ಮತ್ತು ಅವ್ನು ಕರ್ದೇನಿ ಈಗ, ನಮ್ಮ ಕೂಡ ಬಾಪ ಅಲ್ಲಿ ಮಠ 200 ಕಿಲೋಮೀಟ್ರ್ ಅಂತ ಹೇಳಿ. 200 ಕಿಲೋಮೀಟ್ರ್ ಅವನು ನಮ್ಮ ಕೂಡ ಬರ್ತಾನೆ ಈಗ. ನಮ್ಮ ಕೂಡ ರಂಜಾನು ಬಂದ ಈಗ. ಈಗ ಎಲ್ಲಿದೆಪ್ಪ ಅಂದ್ರೆ ನವಲ್ಗುಂದ ಕಡೆ ಇದೇವಿ. ಇಬ್ರು ಹೊಂಟೇವಿ, ಅವ ಮುಂದೆ ಹೊಂಟಾನ, ನಾನು ಅವನಿಂದ ಹೊಂಟೇನಿ ಈಗ. ಇಬ್ರು ಕೋಲಾರ ಮಠ ಹೋಕ್ಕೇವಿ, ಅಲ್ಲೇ ಹೋಗಿ ಊಟ ಮಾಡ್ತೇವಿ ಈಗ. ನೋಡ್ರಿ, ಇಲ್ಲಿ ಕಬ್ಬಿನ ಹೊಲಕ್ಕೆ ಬೆಂಕಿ ಹಚ್ಚಾರ. ಈಗ ಎಲ್ಲಿದೇವಪ್ಪ ಅಂದ್ರೆ ಬೀಳಗಿ ಸಮೀಪ ಅದೇವಿ. ನಾನು ರಂಜಾನ, ರಂಜಾನ್ ಮುಂದೆ ಹೊಂಟಾನ, ನಾ ಇನ್ನೂ ಅವನಿಂದ ಅದೇನಿ. ಆರಾಮ್ ಹೊಂಟೇವಿ. ರಂಜಾನು ಇಲ್ಲೇ ನಿಂತಾನ ಊಟಕ್ಕೆ, ನಾವು ಇಲ್ಲೇ ನಿಂದಿರ್ಬೇಕು ವಿಜಯ್ ಹೋಟೆಲ್ ಕಡೆ. ನೋಡುನು. ನಾನು ರಂಜಾನ್ ಇಲ್ಲೇ ನಿಂತೀವಿ ವಿಜಯ್ ಹೋಟೆಲ್ನಾಗ ಊಟ ಮಾಡಕ್ಕೆ. ಅವಂದು ನಮ್ಮದು ಸೇಮ್ ಹೈಟ್ ಐತಿ, ಆದ್ರೆ ಒಂದ್ರಾಗ ಮಟೀರಿಯಲ್ ಕಡಿಮೆ ಐತಿ. ಹಾಂ, ಸ್ಟೇಟ್ಮೆಂಟ್ ಓಪನ್ ಮಾಡಕ್ಕೆ ಬರವಲ್ದ? ಹೋಟೆಲಿಗೆ ನಿಂತೇವಿ. ಊಟ ಹೇಳ್ಯಾನ ರಂಜಾನ್, ಮೀನದ ಊಟ ಅಂತ ಹೇಳ್ಯಾನ. ಇಲ್ಲೇ ನಾವು ರೆಗ್ಯುಲರ್ ಇದೇ ಹೋಟೆಲ್ನಾಗ ಮಾಡ್ತೀವಿ, ಅದಕ್ಕೆ ಇಲ್ಲೇ ನಿಂತೀವಿ. ಟೈಮ್ ಈಗ ಕರೆಕ್ಟ್ 10:40 ಆಗೈತಿ. ಇಲ್ಲಿಂದ ರಂಜಾನಿಂದ 50 ಕಿಲೋಮೀಟ್ರ್, ನಮ್ದು ಇಲ್ಲಿಂದ ಒಂದು 170-80 ಕಿಲೋಮೀಟ್ರ್ ಆಕೈತಿ ಗುಲ್ಬರ್ಗ. ನಾವು ಗುಲ್ಬರ್ಗ ಲೋಡ್ ಮಾಡೀನಿ, ಅದು ಹೇಳೇನೇ ಇಲ್ಲ, ಗೊತ್ತಿಲ್ಲ. ಅದಕ್ಕೆ ಇಲ್ಲಿ ಕುಂತ ನೋಡ್ರಮ್ಮ, ಹೋಟೆಲ್ನಾಗ ಹೋಗಿ ಹುಲಿ. ಊಟ ತೊಗೊಂಡೀವಿ, ಮೀನದ ಊಟ, ನಾನು ಮತ್ತು ರಂಜಾನ. ಫೈನಲ್ ಆಗಿ ಈಗ ಟೈಮ್ 11:30 ಆತ. ಊಟ ಗೀಟ ಮಾಡಿಬಿಟ್ಟೇವಿ ಈಗ. ಫೈನಲ್ ಆಗಿ ಬಸವನ ಬಾಗೇವಾಡಿ ರೀಚ್ ಆದ್ವಿ ನಾನು ರಂಜಾನ್. ರಂಜಾನ್ ಪಾಯಿಂಟಿಗೆ ಹೋಗಿ ಮುಕ್ಕೊಂತಾನ ಅಂತ ಮಾಡಿದ್ದೆ, ಅವ ಅಲ್ಲೇ ಪೊಲೀಸ್ ಸ್ಟೇಷನ್ ಕಡೆ ಮುಕ್ಕೊಂದಾನ. ನಾ ಈಗ ಸೀದಾ ಹೊಂಟೇನಿ. ಟೈಮ್ ಈಗ ಕರೆಕ್ಟ್ 1:20 ಆತ. ಎಲ್ಲಿದೇನಪ್ಪ ಅಂದ್ರೆ ಈಗ ಸಿಂದಗಿ ಟೋಲ್ ರೀಚ್ ಆದ್ಯಾ. ಇಲ್ಲಿಂದ 110, 120 ಕಿಲೋಮೀಟ್ರ್ ಐತಿ ಗುಲ್ಬರ್ಗ. ಗುಲ್ಬರ್ಗ ಬರೀ ಇನ್ನೂ 33 ಕಿಲೋಮೀಟ್ರ್ ಐತಿ. ಫೈನಲ್ ಆಗಿ ಈಗ ಎಲ್ಲದೇನಪ್ಪ ಅಂದ್ರೆ ಈಗ ಕರೆಕ್ಟ್ ಗುಲ್ಬರ್ಗ ರೀಚ್ ಆದ್ಯಾ. ಈಗ ಇದ ಫ್ಲೈಓವರ್ ಐತಿ, ಒಂದೇ ಫ್ಲೈಓವರ್ ಇದೆ. ಇದನ್ನ ಹತ್ತಿ ಹೋದ್ರೆ ಸೀದಾ ಸಿಟಿ ಒಳಗೆ. ಈಗ ನಮ್ಗೆ ಇಲ್ಲಿಂದ ನಮ್ಮ ಇನ್ನೂ ಲೊಕೇಶನ್ ಖಾಲಿ ಮಾಡೋದು ಲಾಸ್ಟ್ ಟೈಮ್ ಹೋಗಿದ್ವಲ್ಲ ಅದ, ಇನ್ನೂ ಒಂದು 5-6 ಕಿಲೋಮೀಟ್ರ್ ಐತಿ. ಈ ಬ್ರಿಡ್ಜ್ ಹತ್ತಿ ಇಳಿಬೇಕು. ಈಗ ಗುಲ್ಬರ್ಗ ಸಿಟಿ ಒಳಗೆ ಎಂಟ್ರಿ ಆಗೇನಿ. ಈಗ ಇಲ್ಲೇ ಮುಂದೆ ಹೋಗಿ ರೈಟ್ ಹೊಡಿಬೇಕು ನಾವು. ಅಲ್ಲೇ ಐತಿ ನಾವು ಖಾಲಿ ಮಾಡೋದು.
ನಾವು ಅನ್ಲೋಡ್ ಮಾಡೋ ಜಾಗಕ್ಕೆ ಬಂದೀವಿ ಈಗ ಕರೆಕ್ಟ್. ಇಲ್ಲಿ ಇನ್ನೂ ಗೇಟ ತೆಗೆದಿಲ್ಲ. ಇದ ಗೇಟ ತೆಗಿಬೇಕು. ಇದ ಗೇಟ್ ತೆಗೆದ್ರ ಇಲ್ಲೇ ಒಳಗೆ ಹಾಕ್ಬೇಕು ಗಾಡಿ. ನೋಡೋಣ, ಒದ್ರನು ಅವ್ರನ್ನ ಏನಂತಾರೆ. Welcome back to my channel. ಇವತ್ತು ಬೆಳಗ್ಗೆನೇ 4 ಗಂಟೆಗೆ ಬಂದು ಇಲ್ಲಿ ಗುಲ್ಬರ್ಗದಾಗ ನಿಂತೀನಿ. ಇನ್ನೂ ಖಾಲಿ ಮಾಡ್ರೆ ಬಂದಿಲ್ಲ ಅವ್ರು. 10:30, 11ಕ್ಕೆ ಬರ್ತಾರೆ. ಈಗ ಟೈಮ್ ಎಷ್ಟಾಗೈತಪ್ಪ ಅಂದ್ರೆ 10 ಗಂಟೆಗೆ ಐತಿ. ನಾವು ಈಗ ಎದ್ದೇವಿ. ಎದ್ದ ಮಕ ಗಿಕ ತಗೊಂಬಂದು ಈಗ ಹೋಗಿ ಹೋಗುಣ, ಹೋಗಿ ನಾಷ್ಟ ಗಿಷ್ಟ ಮಾಡಿ ಬರೋಣ. ಪೂರ ಗಾಡಿ ಇಲ್ಲೇ ಐತಿ. ನಮ್ದು ಇವತ್ತಿನ ನಾಷ್ಟ ಪುರಿ. ಪುರಿ ತೊಗೊಂಡಿನ ಒಂದು ಪ್ಲೇಟ್. ಬಡ ಬಡ ನಾಷ್ಟ ಮಾಡೋಣ. 10:30 ಆಯ್ತು ಈಗ ಇಲ್ಲೇ. ಈಗ ನಾಷ್ಟ ಗಿಷ್ಟ ಮಾಡಿ ಮತ್ತೆ ಒಳ್ಳೆ ಗಾಡಿ ಕಡೆ ಹೊಂಟೇನಿ. ಇನ್ನೂ ದೂರ ಹೋಗ್ಬೇಕು. ಫೈನಲ್ ಆಗಿ ಗಾಡಿ ಕಡೆ ಬಂದೀನಿ ಈಗ. ಒಂದು ಸ್ವಲ್ಪ ಗಾಡಿನೂ ಭಾಳ ಧೂಳ ಆಗೈತಿ ಎಲ್ಲ. ಈ ಗಿಡದ ಎಲೆ ಬಿದ್ದು ಬಿಟ್ಟವೆಲ್ಲ ಪೂರ ಶೋ ಮ್ಯಾಗ. ಗಾಡಿ ಒಂದು ಸ್ವಲ್ಪ ಒರ್ಸುನು, ಒರೆಸಿ ಇಡುನು. ಅವರು ಬರ್ತಾರೆ ಈಗ. ಹುಡುಗರು ಬಂದಿದ್ರೆ, ಹುಡುಗರು ಬಂದು ಇದಕ್ಕೆ ಹೋಗ್ಯಾರ ಈಗ. ಎಲ್ಲಿಪ್ಪ ಅಂದ್ರೆ ಅಂಗಡಿಗೆ ಹೋಗ್ಯಾರ. ಅಂಗಡಿಗೆ ಹೋಗಿ ಅಂಗಡಿ ತೆಗೆದು ಬರ್ತೀವ್ರಿ ಅಂತ ಅಂದಾರ. ಮೂರು ಮಂದಿ ಬಂದಾರ. ಬಡ ಬಡ ನಾವು ಗಾಡಿ ಒರ್ಸುನು. ಗಾಡಿ ಒರೆಸಿ ಇವೆಲ್ಲ ಮ್ಯಾಗಿನ ಹಗ್ಗ ಹುಚ್ಚುನು. ಅಲ್ಲಿ ಮಠ ಬಂದ ಬಿಡ್ತಾರೆ ಅವರು. ಅವರು ಹುಡುಗರು ಬಂದಾರ ಮೂರು ಮಂದಿ ಖಾಲಿ ಮಾಡಕ್ಕೆ. ಇನ್ನೂ ಇಬ್ಬರು ಬರ್ಬೇಕು ಆಟೋ ತೊಗೊಂಡು. ಅವರು ಬಂದಾದ್ರೆ ಖಾಲಿ ಮಾಡ್ತಾರೆ ಈಗ. ಅವ್ರ ಸೌಕಾರ ಬರ್ಬೇಕು. ನಮ್ಮ ಗಾಡಿ ಇಷ್ಟು ತನ ಆ ಗುಡನ ಕಡೆ ಇತ್ತೆ. ಆ ಕಡೆ ಬ್ಯಾಡಪ್ಪ ಅನ್ಲೋಡ್ ಮಾಡೋದು ಅಂತೇಳಿ ಇಲ್ಲಿ ಕರ್ಕೊಂಬಂದಾರ ಈಗ ರಾಜು ಭಾಯ್. ಇಲ್ಲಿ ಖಾಲಿ ಮಾಡ್ಬೇಕು ಪೂರಾ ಗಾಡಿ. ಅವರು ಬಂದಾರ ಓನರದು. ಖಾಲಿ ಮಾಡ್ಬೇಕು ಈಗ. ಹಗ್ಗದು ಹುಚ್ಚೇನಿ, ಇನ್ನೊಂದು ಹಗ್ಗ ಐತಿ, ಅದೊಂದು ಹಗ್ಗ ಹುಚ್ಚಿದ್ರೆ ಆತೆ. ಇಲ್ಲಿ ಅದಾರ ರಾಜು ಭಾಯ್ ಅವ್ರು ಬಂದಾರ. ಮತ್ತೆ ನೀವು ಬರ್ಬೇಕ್ರಿ, ನೀವು ಇರ್ಬೇಕು ನಮ್ಮ ವಿಡಿಯೋದಾಗ. ಗುಲ್ಬರ್ಗಕ್ಕೆ ಬಂದಾಗ ನೀವು ಇರಬೇಕ ರಾಜು ಭಾಯ್ ಅಂತ ಹೇಳಿ. ಹೌದಿಲ್ರಿ? ಇಲ್ಲಿ ಖಾಲಿ ಮಾಡ್ತಾರ. ಇದು ಕೂಡ ಅವ್ರದ್ದು, ಇದು ಕೂಡ ಅವ್ರದ್ದು. ಹಗ್ಗ ಹುಚ್ಚೇನಿ, ಪೂರ ಒಂದು ಹಗ್ಗ ಐತಿ, ಅದೊಂದು ಹಗ್ಗ ಹುಚ್ಚಿದ್ರೆ ಆತೆ. ಖಾಲಿ ಮಾಡಾಕತ್ತಾರ.
ಲೋಡ್ ಮಾಡೋದೈತಿ ಬಿಜಾಪುರ ಗಾಡಿ. ಹಲೋ. ಖರಾಬ್ ಆಗತ್ತೆ ನೋಡು, ಹಿಂಗೆ ಮಾಡು. ಪೂರ್ತಿ ಖರಾಬ್ ಆಗ್ಯಾವ.
ಈಗ ಗಾಡಿ ಖಾಲಿ ಆತು ನಮ್ದು. ಇವೆರಡು ಬಂಡಲ್ ಆದ್ರೆ ಪೂರ ಗಾಡಿನ ಖಾಲಿ ಆತೆ.
ಫೈನಲ್ ಆಗಿ ನಮ್ಮ ಗಾಡಿ ಇಲ್ಲೇ ಖಾಲಿಯಾಗಿ ಇಲ್ಲೇ ಲೋಡ್ ಆಗತೈತಿ. ಎಲ್ಲಿಗಪ್ಪ ಅಂದ್ರೆ ಬಾಗಲಕೋಟೆ ಪ್ಲಸ್ ಗದಗ ಅಂತ ಹೇಳ್ಯಾರ. ಅವ್ರದ್ದು ಮಟ್ರಿಯಲ್ ಹಾಕತ್ತಾರ, ಅಜಿತ್ ಅಂತ ಬ್ರ್ಯಾಂಡ್. ನಾವು ನೀಲ್ಕಮಲ್ ತಂದಿದ್ವಿ, ಈಗ ಅಜಿತ್ ಅಂತ ಅವ್ರ ಬ್ರ್ಯಾಂಡ್ ಹಾಕತ್ತಾರ. ಇಲ್ಲೇ ಲೋಡ್ ಮಾಡತ್ತೀನಿ. ಬಾಡಿಗೆದು ಎಲ್ಲ ಮಾತಾಡೀನಿ. ಎಲ್ಲರಿಗೆ ಎಷ್ಟು ಕೊಡ್ತೀನಪ್ಪ ಅಷ್ಟು ಕೊಡ್ತೀನಿ ಬಾಡಿಗೆ ಅಂದಾರ. ಇವ್ರಿಗೆ 400 ರೂಪಾಯಿ ಹಮಾಲಿ ಕೊಡ್ಬೇಕು. ಗಾಡಿ ಹಗ್ಗ ತಾಡ್ಪಲದು ಎಲ್ಲ ಹಾಕಿ ಕೊಡ್ತಾರೆ ಇವ್ರೆ. ಅದಕ್ಕೆ ಅಲ್ಲಿಂದ ಗಾಡಿ ತೊಗೊಂಬಂದು ಇಲ್ಲಿ ಹಚ್ಚೀವಿ. ಇಲ್ಲಿ ಮಾಲ್ ರೆಡಿ ಮಾಡತ್ತಾರ ಇವ್ರು. ಮಾಲ್ ಲೋಡ್ ಮಾಡ್ಬೇಕೀಗ.
ಒಂದ್ಸರಿ ಗೋಡಂಬಿ ಫೋಟೋ ತೋರಿಸ್ರಿ ಎಲ್ಲರಿಗೂ.
ಇವ್ರು ಇದು ಪೂರ ಗುಡಾನ್ ಇದ್ರೆ ಒಳಗಿಂದ್ರಿ ಪೂರ ಎಲ್ಲ ಎಲ್ಲ ನಿಮ್ದು ಅಜಿತ್ ಬ್ರ್ಯಾಂಡ್ ಅಂತ ಹೇಳ್ರಿ, ಹೌದಲ್ರಿ?
ಒಳಗಿಂದ. ಅದನ್ನ ನೋಡ್ಬೇಕಂಗೆ.
ಇದು ನೋಡ್ರಿ ಪೂರ ಅಜಿತ್.
7 7 20 ಕಾಪಿ ಮತ್ತು 7 27.
ಇವ್ರ ಎಲ್ಲರೂ ಮಟ್ರಲ್ ತೆಗಿಯತ್ತಾರ ಅನ್ನಾರ. ಇಲ್ಪ ನಿಮ್ಮ ಮಾಲಕರ ಹೇಳ್ಯಾರ ತಡಿಪ ಗುಡಾನ್ ತೋರಿಸ್ಬೇಕಂತ ಹೇಳ್ಯಾರ. ಅದಕ್ಕೆ ನೋಡ್ರಿ ಅಜಿತ್ ಬ್ರ್ಯಾಂಡ್ ಇದು ಅಷ್ಟು ಪೂರ.
ಗಾಡಿ ಮೇಲೆ ಹೋಗೋಣ.
ಗಾದಿ ಮ್ಯಾಗ ಹತ್ಲಿ ಅಣ್ಣ ಅಲ್ಲ. ಹಾಂ, ಗಾದಿ ಇದೆಲ್ಲ ಮ್ಯಾಟ್ರಸ್ ನಮ್ಮ ನೀಲ್ಕಮಲ್ ಇವೆಲ್ಲ. ಇಲ್ಲಿ ಹತ್ತಕ್ಕೆ ಜಾಗ ಇಲ್ಲ ಹತ್ಬೇಕಂದ್ರೆ. ಇಷ್ಟು ದೊಡ್ಡದೈತಿ ಗುಡಾನ. ಯಾರು ಹೇಳೋದಿಲ್ಲ ಹಿಂಗೆ ನಮ್ಮ ಗುಡಾನ್ ತೋರಿಸ್ಪ ಅಂತ ಹೇಳಿ. ಅವ್ರು ಹೇಳ್ಯಾರ ರಾಜು ಭಯ್ಯಾರ. ಅದಕ್ಕೆ ನೋಡ್ರಿ ಅವ್ರದ್ದು ಎಲ್ಲ ಸ್ವಂತ ಬ್ರ್ಯಾಂಡ್ ಇದೆ ಅಜಿತ್ ಅಂಥೇಳಿ. ಎಲ್ಲ ನಮ್ಮ ಡಿಪೋದಾಗ ಎಷ್ಟೈತಲ್ಲ ಮಾಲ್ ಅದ್ರಕ್ಕಿಂತ ಡಬಲ್ ಐತಿ ಇವ್ರ ಕಡೆ. ಯಾಕಂದ್ರೆ ಇಂಥವು ಎಷ್ಟು ಗುಡಾನಪ್ಪ, ಇಂಥವು 5 ಗುಡಾನ ಒಂದೇ ಕಡೆ ಅದಾವು ದೊಡ್ಡ ದೊಡ್ಡವು. ಅವೆಲ್ಲ ನಮ್ಮ ನೀಲ್ಕಮಲ್ ಮ್ಯಾಟ್ರಸ್ ಪೂರ ಒಂದು ಸೈಡ್. ಇದೆಲ್ಲ ಅವ್ರದ್ದು ಬ್ರ್ಯಾಂಡ್ ಸ್ವಂತ ಅಜಿತ್ ಅಂಥೇಳಿ. ಇಲ್ಲಿ ನಮ್ಮ ಡಾಕ್ಟರ್ ಡ್ರೀಮ್ ನೀಲ್ಕಮಲ್ದು ಎಲ್ಲ ಇಟ್ಟಾರ ನೋಡ್ರಿ. ಡಾಕ್ಟರ್ ಡ್ರೀಮ್ ಅದು ಬೆಡ್ ಅದು ಎಲ್ಲ ಆ ಕಡೆ ಇಟ್ಟಾರ. ಇವು ನೋಡ್ರಿ, ಇವು ನೀಲ್ಕಮಲ ರೋಡ್ನ್ಯಾಗ ಇಟ್ಟಿರ್ತಾರೆ ಇಲ್ಲಿ. ಇವು ಡಿವೈಡ್ರ್ ಇವೆಲ್ಲ ಪೂರ ನೀಲ್ಕಮಲ್ ಅದಾವೆ. ದೊಡ್ಡದೈತೆ ಗುಡಾನ. ಇಂಥವು ಟೋಟಲ್ 5 ಗುಡಾನ ಅದಾವೆ. 5 ಗುಡಾನದಾಗ ಅಂದ್ರೆ ಈ ಗುಡಾನ ಲೋಡ್ ಮಾಡತ್ತಾರ. ಆ ಕಡೆ ಖಾಲಿ ಮಾಡಿದ್ವಿ ನಮ್ಮ ಗಾಡಿ, ಆ ಕಡೆ ಖಾಲಿ ಮಾಡಿ ಈ ಕಡೆ ಬಂದೀವಿ ಲೋಡಿಂಗಿಗೆ. ಇಲ್ಲೇ ಲೋಡ್ ಮಾಡತ್ತಾರ ಈಗ ಅವ್ರು. ಅವ್ರು ಮಾಲ್ ತೆಗ್ಯಾತಾರ. ಇವ್ರಿಗೆ ಯಾವ್ದಾರ ಮಾಲ್ ಬೇಕಂದ್ರೆ ಒಂದು ಕುರ್ಚಿ ಮ್ಯಾಗ ಹತ್ತಿ ಆ ಮಾಲ್ ಅಲ್ಲಿ ಐತೆ ಅಂತ ನೋಡ್ತಾರೆ ಇವ್ರು. ಯಾಕಂದ್ರೆ ಅಷ್ಟು ಮಾಲ್ ಐತಿ ಇಲ್ಲಿ. ಇಲ್ಲಿ ಆತು ಆ ಕಡೆ ಆತು ಪೂರ ನೋಡ್ರಿ. ಅಲ್ಲಿ ಹಚ್ಚಿ ಅದ್ರಾಗ ನಾಲ್ಕು ನಾಲ್ಕು ಪೀಸ್ ತೆಗ್ದು ತೆಗ್ದು ಕೊಡತ್ತಾರ ಲೋಡಿಂಗಿಗೆ. ಇವ್ರು ಅನ್ನಾರ ಈಗ ಮುಗಿಸ್ಕೊಳತ್ತಾರ.
ಲೋಡಿಂಗ್ ಮಾಡಾಕತ್ತಾರ. ಇದೊಂದು ಬಂಡಲ್ ಹಾಕ್ಯಾರ ಆಗಲೇ, ಅದು ಹಾಕಾತಾರ ಈಗ. ನಾವೆಲ್ಲ ನಿಂದ್ರಿಸ್ಕೊಂಬಂದಿದ್ವಿ, ಆದ್ರೆ ಇವರು ಮನಗಿಸ್ತಾರ ಅವನಷ್ಟು. ಮನಗಿಸ್ ಲೋಡಿಂಗ್ ಇವ್ರದ್ದು. 40ರಷ್ಟು ಹಾಕಿವೆ.
ನಾವಿಬ್ರು ಹೋಗಲಾಗತ್ತೀವಿ.
ನೋಡ್ರಿ ಇವ್ರು ಹೆಂಗೆ ಲೋಡಿಂಗ್ ಮಾಡ್ತಾರೆ. ನಮ್ದು ಬೇರೆ ಟೈಪ್ ಇರ್ತೈತೆ ಲೋಡಿಂಗ್, ಇವ್ರದ್ದು ಬೇರೆ ಟೈಪ್. ಮ್ಯಾಗ ಮ್ಯಾಗೆ ಬಸ್ಬೇಕಣ್ಣ, ಮ್ಯಾಗೆ ಬಸ್ಬೇಕು. ಅಲ್ಲಿ ಸಿಕ್ಕೊಳದೈತದ, ಮ್ಯಾಗೆ ಬಸ್ಬೇಕು. ಇನ್ನೊಂದು ಸ್ವಲ್ಪ ಆದ್ರೆ ಆತು ಲೋಡಿಂಗ್.
ಏನು ತೆಗಿತೀರಿ? ಏನು ವಿಡಿಯೋ ತೆಗಿತೀರಿ ನೀವು? ಬರೀ ವಿಡಿಯೋ ವಿಡಿಯೋ ವಿಡಿಯೋ.
ಪೂರಾ ಗಾಡಿ ಲೋಡ್ ಆತು ನಮ್ದು ಇಲ್ಲೇ. ನೋಡ್ರಿ ಇಲ್ಲಿ ಹೆಂಗೆ ಮಾಡಿ ಲೋಡ್. ಯಾಕಂದ್ರೆ ಇವರು ಮನಗಿಸ್ಯಾರ ಪೂರಾ ಚೇರ್, ಅದಕ್ಕೆ ಪೂರಾ ಲೋಡಿಂಗ್ ಆಗೈತಿ. 2 ಪಾಯಿಂಟ್ ಬಾಗಲಕೋಟೆ ಪ್ಲಸ್ ಗದಗಿದೆ. ಪೂರ ಹಗ್ಗ ಹಗ್ಗ ಎಲ್ಲ ಹಾಕೀನಿ. ಬಿಲ್ ಬರ್ಬೇಕು, ಬಿಲ್ ಸಂಬಂಧ ನಿಂತೇನಿ ಈಗ. ಬಿಲ್ ಬಂದ್ರೆ ಹೋಗೇ ಬಿಡುದು ಪೂರ. ಬಾಗಲಕೋಟೆಗೆ 20 ಚೇರ್, ಒಂದು 10 ಟೇಬಲ್ ಅದಾವ. ಅದಾದ್ರೆ ಆತು ಪೂರ ಗದಗಿಗೆ. ಫೈನಲ್ ಆಗಿ ಬಿಲ್ ಈಗ ಕೊಟ್ರ. ಅವರು ಹೊಂಟ್ರ ಸರ್, ನಾವು ಹೋಗೋಣ ಈಗ. ಅಣ್ಣ ಬರೋಣ, ಮತ್ತೆ ಮುಂದಿನ ಟ್ರಿಪ್ನಾಗ ಭೇಟಿ ಆಗೋಣಂತೆ. ಈಗ ಸೀದಾ ನಾವು ಬಾಗಲಕೋಟೆಗೆ ಹೋಗ್ಬೇಕು. ಬಾಗಲಕೋಟೆಗೆ ಹೋಗಿ ಬಾಗಲಕೋಟೆ ಖಾಲಿ ಮಾಡ್ಬೇಕು. ಅವ್ರ ಗದಗನ್ಯಾರ ನೋಡ್ಬೇಕು. ಬಾಗಲಕೋಟೆ ಎಷ್ಟೊತ್ತಿಗೆ ಆಕೈತಿ, ಖಾಲಿ ಮಾಡಿ ಫೋನ್ ಅಂತಂದಾರ. ಅದಕ್ಕೆ ಮೊದ್ಲು ಬಾಗಲಕೋಟೆ ಖಾಲಿ ಮಾಡೋನಿಗೆ. ಅವರು ಪಾಪ ನಮ್ಮ ಸಂಬಂಧ ನಿಂತಿದ್ರು ಹುಡುಗರು ಎಲ್ಲರೂ. ಅವರು ಮನೆಗೆ ಊಟಕ್ಕೆ ಹೊಂಟ್ರೆ, ನಾವು ಹೋದ್ರ ಆತಿಗೆ. ಈ ಕಡೆ ನಾವು ರೈಟ್ ಹೊಡಿಬೇಕು, ಅವ್ರ ಪಾಪ ಲೆಫ್ಟ್ ಹೊಂಟ್ರ ಮನೆಗೆ ಊಟಕ್ಕೆ. ಸೀದಾ ಅಲ್ಲಿಂದ ಗುಲ್ಬರ್ಗ ಬಿಟ್ಟವ. ಈಗ ಏನೇನಪ್ಪ ಅಂದ್ರೆ ಈಗ ಕರೆಕ್ಟ್ ಚೌಡಾಪುರಕ್ಕೆ ಬಂದೇನಿ. ಅಲ್ಲಿ ಮುಂದೆ ಹೋಗಿ ಲೆಫ್ಟ್ ಹೊಡಿಬೇಕು ನಾವು. ಲೆಫ್ಟ್ ಹೊಡೆದ್ರೆ ಸೀದಾ ಗಾಣಗಾಪುರ, ಗಾಣಗಾಪುರದಿಂದ ಜೇಟರ್ಗೆ ಹೋಗ್ಬೇಕು.
ಇಲ್ಲೇ ಲೆಫ್ಟ್ ಹೊಡಿಬೇಕು. ಇದ ಕಮಾಂದಾಗ ಆಸೆ ಹೋದ್ರೆ ಸೀದಾ ಗಾಣಗಾಪುರ. ಫೈನಲ್ ಆಗಿ ಈಗ ಸಿಂದಗಿ ಇದ್ರಾಗ ಅದನಿ, ಡೀಸೆಲ್ ಪಂಪ್ನ್ಯಾಗ, ಜಿಯೋ ಡೀಸೆಲ್ ಪಂಪ್ ಸಿಂದಗಿ ಕಡೆ. ಡೀಸೆಲ್ ಹಾಕ್ಸೋಣ ಇಲ್ಲೇ. ಹಗ್ಗ ಹಗ್ಗ ಚೆಕ್ ಮಾಡೋಣ. ಹಗ್ಗ ಅದು ಏನಾಗಿಲ್ಲ, ಎಲ್ಲ ಕರೆಕ್ಟ್ ಐತಿ ಗಾಡಿದೆ. ಇಲ್ಲೇ ಡೀಸೆಲ್ ಹಾಕ್ಸೋಣ, ಒಂದು 1500 ರೂಪಾಯಿ ಡೀಸೆಲ್ ಹಾಕ್ಸ್ಬೇಕು ಈಗ ಅದಕ್ಕೆ. ಅಲ್ಲಿಂದ ಸೀದಾ ಡೀಸೆಲ್ ಹಾಕೊಂಡ್ಬಿಟ್ಟವ. ಈಗ ಬಸವನ ಬಾಗೇವಾಡಿ ರೀಚ್ ಆಗೀನಿ. ಬಾಗಲಕೋಟೆಗೆ ಹೋಗ್ಬೇಕು ಅರ್ಜೆಂಟ್, ಯಾಕಂದ್ರೆ 8:30 9 ಗಂಟೆ ಮಟ್ಟ ಬಾ ಅಂತ ಹೇಳ್ಯಾರ ಅವ್ರು. ಅದಕ್ಕೆ ಈಗ ಬಾಗಲಕೋಟೆಗೆ ಬಂದೀನಿ, ಬಾಗಲಕೋಟೆ ರೀಚ್ ಆಗೀನಿ. ಗಾಡಿನೂ ಹಚ್ಚಿನಿ ಖಾಲಿ ಮಾಡೋಕೆ. ಇಲ್ಲೇನು ಭಾಳ ಇಲ್ಲ, ಬರೀ ಮ್ಯಾಗಿನೂ 30 ಪೀಸ್ ಚೇರ್, ಒಂದು 10 ಬಾಕ್ಸ್ ಅಷ್ಟೇ ಖಾಲಿ ಆಕೈತಿ. ಉಳ್ಕಿದ ಗಾಡಿ ಪೂರ ಇದಕ್ಕಿದೆ. ಎಲ್ಲಿಪ್ಪ ಅಂದ್ರೆ ಗದಗ ಬರಾತಾರ ಅವರು. ಫೋನ್ ಹಚ್ಚಿದ್ದೆ, ಇದೆ ನಮ್ದು ರೆಗ್ಯುಲರ್ ಅಂಗಡಿ ಇದೆ, ಅವ್ರಿಗೆ ಫೋನ್ ಹಚ್ಚಿದ್ದೆ, ಬರಾತಾರ ಈಗ ಅವರು. ಫೈನಲ್ ಆಗಿ ಈಗ ಬಾಗಲಕೋಟೆ ಖಾಲಿ ಆತ, ಸೀದಾ ಗದಗಿಗೆ ಹೋಗ್ಬೇಕು ಈಗ. ಗದಗಿದ್ದ ಪೂರ ಮಟ್ರಲ್ಲ ಬಾಗಲಕೋಟೆ ಎಲ್ಲ ಮ್ಯಾಗಿನ ಎಲ್ಲ ವೈಟ್ ಕಲರ್ದು ಇಳ್ಸೀನಿ. ಸೀದಾ ಈಗ ಬರ್ರಿ ಹೋಗೋಣ ಗದಗ. ಮತ್ತೆ ಬಾದಾಮಿ ಹೋಗ್ಬೇಕ, ಬಾದಾಮಿಂದ ರೋಣ, ರೋಣದಿಂದ ಗದಗ. ಬಾದಾಮಿ ರೋಡ್ಲಿ ಹೊಂಟೇನಿ ಈಗ, ಚಲೋ ಮಾಡೀನಿ ಹೋಗಾಕ. ಹಿಂಗ ಸೀದಾ ಹೋದ್ರ ಇಲ್ಲಿಂದ 32 ಕಿಲೋಮೀಟ್ರ್ ಬಾದಾಮಿ. ನೋಡ್ರಿ ರೋಡ್ ಹೆಂಗೈತೆ ಹಂಗ ಮಸ್ತ್. ಗಿಡ ನೋಡ್ರಿ ಆ ಕಡೆ ಈ ಕಡೆ. ಬಾದಾಮಿ ರೀಚ್ ಆಗೀನಿ. ಬಾದಾಮಿ ರೀಚ್ ಆಗಿ ಇಲ್ಲೇ ಊಟಕ್ಕೆ ನಿಂತೇನಿ ಹೋಟೆಲ್ನಾಗ. ಊಟ ಮಾಡ್ಬೇಕು, ಊಟ ಮಾಡೇ ಹೋಗೋಣ ಇಲ್ಲಿಂದ. ನಮ್ಮ ಗಾಡಿ ಅಲ್ಲೇ ಹಚ್ಚಿ ಬಂದೇನಿ ಹೋಗಿ, ಅಲ್ಲೇ ಐತಿ ಗಾಡಿ ಪೂರ, ಅಲ್ಲೇ ಹಚ್ಚಿ ಬಂದೇನಿ. ಊಟ ಚಪಾತಿ ಊಟ ತೊಗೊಂಡೇನಿ, ಬಡ ಬಡ ಊಟ ಮಾಡೋಣ. ಟೈಮ್ ಎಷ್ಟಾಗೈತಪ್ಪ ಅಂದ್ರೆ 10:15 ಆಗೈತಿ. ಊಟ ಆತೆ, ಹೋಗೋಣ ಈಗ ಸೀದಾ. ಇಲ್ಲಿಂದ 80 ಕಿಲೋಮೀಟ್ರ್ ತೋರ್ಸತೈತಿ ಮ್ಯಾಪ್. 80 ಕಿಲೋಮೀಟ್ರಿಗೆ ಹೋಗಿ ಅಲ್ಲೇ ಮಕ್ಕೊಂದ್ರಾತ. ಇನ್ನೂ ಒಂದು ಸಲ ಹಗ್ಗ ಚೆಕ್ ಮಾಡ್ಕೊಂಬಿಡೋಣ. ಏನೂ ಆಗಿಲ್ಲ, ಎಲ್ಲ ಬರೋಬ್ಬರಿ ಐತಿ. ಈಗ ಇನ್ನೂ ಇಲ್ಲೇ ಬಾದಾಮಿ ಸಿಟಿ ಒಳಗೆ ಅದೀನಿ. ಇಲ್ಲಿ ಒಂದು ಮುಂದೆ ಕಬ್ಬಿನ ಗಾಡಿ ಹೊಂಟೈತಿ. ಇವ ಅಣ್ಣ ಬಾಂಡ ಯಾರಿಗೆ ಸೈಡ್ ಕೊಡವಲ್ಲ ಏನಿಲ್ಲ, ಅದಕ್ಕೆ ಸುಮ್ಮ ಅವನಿಂದ ಹೋಗೋದಾಗೈತಿ. ಈಗ ಪೂರಾ ಜಾತ್ರೆ ಐತಿ ನೋಡ್ರಿ, ಪೂರಾ ಜಾತ್ರೆ ಐತಿ ನೋಡ್ರಿ ಬಾದಾಮ್ಯಾಗ. ನಾವು ಜಾತ್ರೆಗೆ ಹಾಸಿ ಹೋಗ್ಬೇಕಾಗೈತಿ ಈಗ. ರೋಡ್ ಎಲ್ಲ ಬಂದ್ ಮಾಡಿಬಿಟ್ಟಾರ ನೋಡ್ರಿ. ಇಲ್ಲಿ ಜಾತ್ರೆಯಾಗ ಹೋಗ್ಬೇಕು ಮೇನ್, ಅದಕ್ಕೆ ಹೊಂಟೇನಿ ಈಗ. ನೋಡ್ರಿ ಜಾತ್ರೆ ಫುಲ್ ಐತಿ, ಎಲ್ಲ ರೋಡ್ ಬಂದ್ ಮಾಡಿಬಿಟ್ಟಾರ. ಎಲ್ಲ ಬರೀ ಜಾತ್ರೆಯಾಗ ಹೋಗ್ಬೇಕು. ಲೋಡ್ ಗಾಡಿ ತಗೊಂಡೆ.
In 400 meters, turn left onto Banshan.
ಇದೇನು ನೋಡತ್ತಿರಲ್ಲ, ಪೂರಾ ಹೊಂಡ ಇದೆ ಬನಶಂಕರಿ ಇದೆ. ಜಾತ್ರೆಗೆ ಬಂದಾರೆಲ್ಲ ಇಲ್ಲೇ ಇದನ್ನ ಮಾಡ್ಬೋದು. ಪೂರಾ ಭಾಳ ದೊಡ್ಡದೈತಿ. ಆ ಕಡೆ ರೋಡಿಂದ ಈ ಕಡೆ ರೋಡ್ ಮಟನ ಐತಿ, ಪೂರಾ ಬಾವಿ ಇದ್ದಂಗೆ ಐತಿ ಇದು.
ಫೈನಲ್ ಆಗಿ ಗದಗ ರೀಚ್ ಆದೆ. ಹೋಗೋಣ ಈಗ. ಅಲ್ಲಿ ಇದ್ರ ಕಡೆ ಹೊಂಟೀನಿ ನಾವು, ಖಾಲಿ ಮಾಡೋ ಪಾಯಿಂಟ್ ಕಡೆ. ಅಲ್ಲೇ ಹೋಗಿ ಮುಕ್ಕೊಂದ್ರಾತ.
Turn right to stay on Betageri Road.
ಖಾಲಿ ಮಾಡೋ ಪಾಯಿಂಟಿಗೆ ಹೋಗಿ ಮುಕ್ಕೊಂದ್ರಾತ. ಬೆಳಗ್ಗೆ 8 ಗಂಟೆಗೆ ಮಾಡ್ತೀನಿ ಅಂದಾರ ಅವ್ರೆ. My channel. ನಿನ್ನೆನ ನಮ್ಮ ಗಾಡಿ ಗುಲ್ಬರ್ಗಾಯಿಂದ ಬಾಗಲಕೋಟೆ ಪ್ಲಸ್ ಗದಗ ಲೋಡ್ ಆಗೈತಿ. ರಾತ್ರಿನ 9 ಗಂಟೆಗೆ ಬಾಗಲಕೋಟೆ ಖಾಲಿ ಮಾಡೀನಿ. ಖಾಲಿ ಮಾಡಿ ಸೀದಾ ಇಲ್ಲಿ 1 ಗಂಟೆ ಆಗೈತಿ. ಇಲ್ಲೇ ಬಂದು ಊಟ ಗೀಟ ಮಾಡಿ ಬಂದು ಮುಕ್ಕೊಂದಿನಿ. ಫೋನ್ ಹಚ್ಚಿನಿ ಈಗ ಅವ್ರಿಗೆ, 8 ಗಂಟೆಗೆ ಖಾಲಿ ಮಾಡ್ತೀನಿ ಅಂದಾರ ಅವ್ರು. ಫೈನಲ್ ಆಗಿ ಗಾಡಿ ಖಾಲಿ ಮಾಡತ್ತೀವಿ. 8:15 ಆಗೈತಿ ಟೈಮ್ ಬೆಳಿಗ್ಗೆ. ಅವ್ರು ಹೊರಗೆ ಒಯ್ದಿಡತ್ತಾರ. ಒಂದು ಎರಡು ಬಂಡಲ್ ಅಂದ್ರೆ ಆತು. ಫೈನಲ್ ಆಗಿ ಲಾಸ್ಟ್ ಇದೊಂದು ಇಳಿಸಿದ್ರೆ ಆತು. ಪೂರ ಗಾಡಿ ಖಾಲಿ ಆತು ನಮ್ಮದು. ಎಲ್ಲ ಇಳಿಸ್ಕೊಂಡಾರ, ಇಳಿಸ್ಕೊಂಡು ಒಳಗಡೆ ಅವ್ರು. ಫೈನಲ್ ಆಗಿ ಪೂರ ಗಾಡಿ ಖಾಲಿ ಆತು ನಮ್ಮದಿಗೆ. ಸೀದಾ ಇಲ್ಲಿ ಬಾಡಿಗೆ ಕೊಡ್ತಾರ, ಬಾಡಿಗೆ ಇಸ್ಕೊಂಡು ಹೋಗ್ಬಿಟ್ರ ಆತ. ಫೈನಲ್ ಆಗಿ ಖಾಲಿ ಮಾಡಿ ಬಿಟ್ಟೇನಿ ಈಗ. ಎಲ್ಲಿದನಪ್ಪ ಅಂದ್ರೆ ಗದಗನ್ಯಾಗ ಅದೀನಿ, ಗದಗ ಸಿಟಿ ಒಳಗೆ ಅದೀನಿ ಈಗ. ಅಲ್ಲೇ ನೋಡ್ರಿ ಬಸವೇಶ್ವರ ಮೂರ್ತಿ ನೀರಾಗ. ಇಲ್ಲಿಂದ ಸೀದಾ 60 ಕಿಲೋಮೀಟರ್ ಐತಿ ಹುಬ್ಳಿ. ಹೋಗೋಣ ಡಿಪೋಕ್ಕೆ. ಗದಗ ಸಿಟಿ ಅದು ಎಲ್ಲ ದಾಟಿ ಬಂದೀನಿ. ಇಲ್ಲಿ ನೋಡ್ರಿ, ಇದು ರಿಂಗ್ ರೋಡ. ಇಲ್ಲೇ ಬ್ರಿಡ್ಜ್ ಬುಡಕ್ಕೆ ಹಾಸಿ ರೈಟ್ ಹೊಡೆದು ಬಿಟ್ರೆ ಸೀದಾ ಹುಬ್ಳಿ, ಲೆಫ್ಟ್ ಹೋದ್ರೆ ಕೊಪ್ಪಳ, ಗಂಗಾವತಿ, ಬಳ್ಳಾರಿಗೆ ಹೋಗ್ತೈತಿ. ನಾವಿಲ್ಲೇ ಮುಂದಕ್ಕೆ ಹೋಗಿ ರೈಟ್ ಹೊಡಿನ. ಸೀದಾ ನಾ ಸ್ಟಾಪ್ ಬಂದೀನಿ. ಈಗ ಎಲ್ಲೇನಪ್ಪ ಅಂದ್ರೆ ಹುಬ್ಳಿ ರೀಚ್ ಆಗಿ ಒಳ್ಳೆ ಕಂಪ್ನಿ ಕಡೆ ಹೊಂಟೀನಿ. ಇಲ್ಲಿಂದ ಕಂಪ್ನಿ ಭಾಳ ದೂರ ಇಲ್ಲ, ಒಂದು 6 ಕಿಲೋಮೀಟರ್ ಐತಿ ಬರೀ. ಸೀದಾ ಹೋಗ್ಬಿಟ್ರ ಕಂಪ್ನಿಗೆ. ಬಡಾನ ಕಂಪ್ನಿಗೆ ಹೋಗ್ಬೇಕು, ಹೋಗಿ ಮತ್ತೆ ಪಾಳೆ ಹಚ್ಬೇಕು. ಫೈನಲ್ ಆಗಿ ಕಂಪ್ನಿ ಕಡೆ ಬಂದೆ ಈಗ. ಹೋಗೋಣ ಕಂಪ್ನಿ ಒಳಗೆ. 2 ದಿನ ಆತ ಹೆಂಗೆ. ಫೈನಲ್ ಆಗಿ ಕಂಪ್ನಿಗೆ ಬಂದೀನಿ. ನಮ್ದು ಎಷ್ಟನೇ ಪಾಳೆಯಪ್ಪ ಅಂದ್ರೆ ಈಗ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು, ಐದು, ಐದನೇ ಪಾಳೆ ಐತಿ ಈಗ. ಮನೆಗೆ ಹೋಗೋಣ ಸೀದಾ. ಮನೆಗೆ ಹೋಗಿ ರೆಡಿಯಾಗಿ ಮತ್ತೆ ಬರೋಣ ಅಂತ ಕಂಪ್ನಿಗೆ. 2 ದಿನ ಆತು ಟ್ರಿಪ್. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್.